ವಿಜಯನಗರ ವಿಧಾನಸಭಾ ಕ್ಷೇತ್ರದ ವಿಜಯನಗರ ವಾರ್ಡ್ ವ್ಯಾಪ್ತಿಯಲ್ಲಿ ಶಾಸಕರ ಪ್ರದೇಶಾಭಿವೃದ್ಧಿ ಅನುದಾನದಲ್ಲಿ ವಿಜಯನಗರ, ಚೋಳರಪಾಳ್ಯ ಬಡಾವಣೆಗಳಲ್ಲಿ ಶಾಸಕರಾದ ಶ್ರೀ ಎಂ ಕೃಷ್ಣಪ್ಪರವರು ಹಲವು ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆ ನೀಡಿದರು. ಡಾಂಬರೀಕರಣ, ಹೊಸ ಬೀದಿ ದೀಪಗಳ ಅಳವಡಿಕೆ, ಹೊಸ ಕೊಳವೆ ಬಾವಿ ನೀರಿನ ಸಂಪರ್ಕಕ್ಕೆ ಚಾಲನೆ ಸೇರಿದಂತೆ ಹಲವು ಅಭಿವೃದ್ಧಿ ಕಾಮಗಾರಿಗಳು ನೆರವೇರಿತು. ಈ ಸಂದರ್ಭದಲ್ಲಿ ಮಾಜಿ ಮಹಾನಗರ ಪಾಲಿಕೆ ಸದಸ್ಯರಾದ ಶ್ರೀ ಚಿಕ್ಕತಿಮ್ಮಯ್ಯ ಹಾಗೂ ಶ್ರೀ ಎಂಪಿ ಸ್ವಾಮಿ, ಶ್ರೀ ಸಿರಾ ಕೃಷ್ಣಪ್ಪ, ಶ್ರೀ ಗಿರೀಶ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಶ್ರೀ ಎಲ್ ಲಿಂಗರಾಜು, ಸ್ಥಳೀಯ ಕಾಂಗ್ರೆಸ್ ಪಕ್ಷದ ಮುಖಂಡರಾದ ಶ್ರೀ ಉಮೇಶ್ ಚಂದ್ರ, ಶ್ರೀಮತಿ ಪದ್ಮಾ ಮಹಾಲಿಂಗಂ, ಶ್ರೀ ಎಂ ನಂಜಪ್ಪ, ಶ್ರೀ ಗೋಪಿನಾಯ್ಡು, ಶ್ರೀ ಸೋಮಶೇಖರ್, ಶ್ರೀ ನಿಂಗೇಗೌಡ, ಶ್ರೀ ನಾರಾಯಣ್, ಇನ್ನೂ ಹಲವು ಸ್ಥಳೀಯ ಮುಖಂಡರುಗಳು, ನಿವಾಸಿಗಳು, ಬಿಬಿಎಂಪಿ ಅಧಿಕಾರಿಗಳು ಭಾಗವಹಿಸಿದ್ದರು.